ಏನಿದು ಗುಳ್ಳೆ ಎಲ್ಲಿಂದ ಬರ್ತಾ ಇದೆ?
ಅಕ್ಕ ಗೊತ್ತಿಲ್ವೇ, ಬೆಳಿಗ್ಗೆ ಟಿಫಿನ್ ಮಾಡಿದಾಗಿಂದ ಎಲ್ಲಿ ಬೇಕಾದಲ್ಲಿ ಗುಳ್ಳಿ ಬರ್ತಾ ಇದೆ.
ಶಾಂಪು ಗಿಂಪು ತಿಂದೇನು ಹಾಳಾದವಳೆ?
ಅದೇ ಗೊತ್ತಾಗ್ತಾ ಇಲ್ಲ ಅಕ್ಕ. ಯಾಕೋ ಏನಮ್ಮ ಬೆಳಗಿಂದ ಎಲ್ಲ ಕಾಲು ನೋಯ್ತಾ ಇದೆ ಕಣೆ.
ಅಯ್ಯೋ, ನನ್ನ ಹೊಟ್ಟೆ ತುಂಬಾ ನೋಯ್ತಾ ಇದೆ ಕಣೆ.
ಯಾಕಕ್ಕ? ಅವತ್ತು ಸೂಟಿ ಮಾಡಿಬಿಡ್ಬೇಕು.
ಯಾ
ನನಗೂ ಯಾಕೋ ಏನಕ್ಕ, ಒಂದು ವಾರ ಆಯಿತು ಹೊಟ್ಟೆಗೆ ಅನ್ನ ತಿಂದರೆ ಹೊಟ್ಟೆ ಸೇರ್ತಾನೆ ಇಲ್ಲ.
ಹೌದಾ?
ಹ್ಞೂ.
ಹಾಗಾದ್ರೆ ಹಣ್ಣು ತಿನ್ಬೇಕಾಗಿತ್ತು.
ಯಾವ ಹಣ್ಣಕ್ಕ?
ಬಾಳೆಹಣ್ಣಮ್ಮ.
ಅಯ್ಯೋ, ಆ ಹಣ್ಣಿನ ಸುದ್ದಿ ತೆಗಿಬೇಡವೆ. ಹಣ್ಣು ತಿನ್ನಕ್ಕೆ ಹೋದರೆ ಮಣ್ಣು ತಿನ್ನಬೇಕು ಅನ್ನಿಸ್ತಾ ಇದೆ ಕಣೆ.
ಹಾಗಿದ್ರೆ ಒಂದ್ ಪುಟ್ಟಿ ಮಣ್ಣೆ ತಿನ್ಬೇಕಾಗಿತ್ತು.
ಅಕ್ಕ, ಮಣ್ಣು ತಿಂದರೆ ವಾಂತಿ ಆಗ್ತಾ ಇದೆ.
ವಾಂತಿ ಆಗ್ತಾ ಇದೀಯಾ?
ಹ್ಞೂ.
ತಂಗಿ, ನಿನ್ನ ಸೊಂಟದ ನರ ಏನಾದ್ರೂ ತಂಬೂರಿ ವೀಣೆ ತರ ಮಿಡಿತಾ ಇದ್ದೇನೆ?
ಒಂದು ನರ ಯಾಕಕ್ಕ, ಎಲ್ಲ ನರನು ಜಗ್ಗಿ ಹೊಟ್ಟೆಲಿ ಇಲಿ ಓಡಾಡ್ದಂಗೆ ಆಗ್ತಾ ಇದೆ ಕಣೆ.
ಗೊತ್ತಾಯ್ತು ಬಿಡು, ನಿಮ್ಮ ಯಜಮಾನ್ರು ಕಿಲಾಡಿ ಕಣೆ.
ಯಾಕಕ್ಕ?
ನೀನೀಗ ಗೊಬ್ರಿಣಿ ಅಮ್ಮ, ಗೊಬ್ರಿಣಿ.
ಗೊಬ್ಬರ ಚೀಲ ಹೋದ ವಾರ ತಂದಿವಲ್ಲಕ್ಕ.
ಅದಲ್ಲಮ್ಮ, ಅದಂತಾರಲ್ಲ ಗೊಬ್ರಿಣಿ.
ಅವು ಶಿವಣ್ಣನ ಅಂಗಡಿಯಾಗ ಇಳಿಸಿವಿ.
ಏ ಗಬ್ಬಾಗಿಲೇ
ನಾನೇನು ಎಮ್ಮೆನಕ್ಕ ಗಬ್ಬಾಗಕ್ಕ?
ಥೋ, ಅದಂತಾರಲ್ಲಮ್ಮ ಡಾಕ್ಟ್ರು ಅಲ್ಲಿ ಓದ್ಕೊಳ್ಳಿ. ಅಯ್ಯೋ ಪೇಡೆ ಕೊಡಲ್ವಾ ನಿಮ್ಮ ಹೆಂಡ್ತಿಗೀಗ?
ಓ, ಅಂದ್ರೆ ನಾನು ನಾಯಿ ಆಗ್ತಾ ಇದ್ದೀನಿ.
ಆಗೋದಾಗ್ತೀಯ ಹಡಪತ್ತಿದ ನಾಯಿನ ಆಗ ನೀನು.
ಅದೇನ ಅಂತಾರಲ್ಲ ಕಣಕ್ಕ.
ತಾಯಿ ಕಣೆ.
ಅಯ್ಯೋ, ತುಂಬಾ ಗುಡ್ ನ್ಯೂಸ್ ಹೇಳಿದ್, ನಿನ್ನ ಬಾಯಿಗೆ ಬೆಲ್ಲ ಹಾಕ.
ಏನ್ ಹಾಕದ್ ಬಿಡಮ್ಮ, ನಿನ್ ನೋಡಿ ಸಂತೋಷ ಪಡ್ಲು, ನನ್ನ ಹಣೆ ಬರ ನೋಡಿ ಅಳ್ಳು, ಅದೇ ಗೊತ್ತಾಗ್ತಿಲ್ಲ.
ಯಾಕಕ್ಕ? ಯಾಕೆ ಹೇಳಕ್ಕ?
ನಮ್ಮ ಯಜಮಾನ್ರು ದಿನ ರಾತ್ರಿ ಕುಡಿದು ಬಂದು, ನಮ್ಮ ಯಜಮಾನ್ರು ದಿನ ರಾತ್ರಿ ಕುಡಿದು ಬಂದು.
ಮಲ್ಲಿಕನಗತ್ಲೆ ಬೆಳತನಕ ಹೊಡಿತಾರೇನಕ್ಕ?
ಏ ಎಲ್ಲರೂ ಅಂತಾರಲ್ಲ ನನ್ನ ಗಂಡ, ನನ್ನ ಗಂಡ ಗುಣವಂತ ಗಂಡ.
ಮತ್ತೆ? ಓ, ಚಿತ್ರಿಗೆ ಮಂಜಣ್ಣ ಹಂಗೆ.
ಎಷ್ಟು ಒಳ್ಳೆಯವ್ರು ಗೊತ್ತಾ? ಇಬ್ರು ನಾವು ಒಂದೇ ಬೆಡ್ ಮೇಲೆ ಮಲಗಿದ್ರು ಅವ್ರು ಆ ಕಡೆ ತಿರುಗಿ ಮಲಗ್ತಾರೆ, ನಾನು ಈ ಕಡೆ ತಿರುಗಿ ಮಲಗ್ತೀನಿ.
ಯಾಕಕ್ಕ ಅವ್ರು ನೋಡಕ್ಕ ಒಲ್ಲೆ ಅಂತಾರ ನೀನು?
ಅಷ್ಟು ಸಿನ್ಸಿಯರ್ ಅವರು. ಹೆಂಡ್ತಿನ ಕೂಡ ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅವರು.
ಓ, ಅಯ್ಯಯ್ಯೋ,
ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನನಗೆ ಇಲ್ಲ, ನನ್ನ ಹಣೆ ಬರಣೆ ಕೆಟ್ಟದ್ದಮ್ಮ, ಕೆಟ್ಟದ್ದು.
ನೀ ಏನೇ ಅನ್ನಕ್ಕ, ಆ ವಿಷಯದಲ್ಲಿ ನಾನು ಲಕ್ಕಿ ಅಂದ್ರೆ ಲಕ್ಕಿ.
ಅದಕ್ಕೆ ನೀನು ಹೊಟ್ಟೆ ಪಲ್ಲಕ್ಕಿ ಅಂದ್ರೆ ಪಲ್ಲಕ್ಕಿ.
ಹ್ಞೂನಕ್ಕ, ನನ್ನ ಗಂಡ ಬಿಡೋದೇ ಇಲ್ಲ. ವಾರದಾಗ 3 ದಿವ್ಸ ಗಿಚ್ಚಿ ಗಿಲಿ ಗಿಲಿ ಇದ್ದಿದ್ದೆ ಅಕ್ಕ.
ನಡಿಯಮ್ಮ, ಹೋಗಿ ಹಾಸ್ಪಿಟ್ಲಿಗೆ ಒಮ್ಮೆ ಚೆಕಪ್ ಮಾಡಿಸ್ಕೊಂಬರೋಣ.
ನೀನೇನು ಚಿಂತೆ ಮಾಡಿಬಿಡ, ನನ್ನ ಗಂಡನಿಗೆ ಹೇಳಿ ನಾನು ನಿನಗೆಲ್ಲ ಮಾಡಿಸ್ತೇನೆ.
ಏನು
ಹೊಸ ಒಂದು ಗಂಡನ ನೋಡಿ ಮದುವೆ ಮಾಡಿಸ್ತೀನಕ್ಕ.
ಅಷ್ಟು ಮಾಡಿ ಪುಣ್ಯ ಕಟ್ಕೊ.
ಬಾ ಕಣೆ. ಹಾಂ, ಇದೇನಕ್ಕ ನೆನೆದವ್ರ ಮನದಲ್ಲಿ ಅಂತ ನನ್ನ ಗೇಂಡ ಈ ಕಡೆನೇ ಬರ್ತಾನೆ.
ಅವ ಗೇಂಡ ಮೃಗ ಭಾಳ ಕಾಣಕತ್ತಾನ.
ಅವಾಗಿಂದ ಮೊಬೈಲ್ ಹಿಡ್ಕೊಂಡು ನಿಂದ್ರಾಕತ್ತೇನಕ್ಕ, ನಿಂದೇನೋ ತುಂಬ
ಹಂಗ ಅನ್ಸತ್ತೈತ್ ನನಗೆ.
ಇರ್ಲಕ್ಕ. ಅವ್ರು ಬಂದಾಗ ನೀವು ಸ್ವಲ್ಪ ದೂರ ಇರು.
ಅಯ್ಯೋ, ನಾನು ಸರಿದ್ ಬಿಡ್ತೀನಮ್ಮ, ನಿಮ್ಮ ವ್ಯವಹಾರ, ನಾನು ಯಾಕೆ ನಡ್ಬರ್ಕ್ ಬರ್ಲಿ?
ಅಕ್ಕ, ಅಲ್ವೇ, ಮದುವೆಯಾಗಿ 6 ತಿಂಗಳಾಯ್ತು, 9 ತಿಂಗಳ ಗೊಬ್ಬರ ಹೆಂಗಾಗಿ ಅಂತ ಕೇಳಿದ್ರೆ ಹೆಂಗೆ ಹೇಳ್ದಕ್ಕ?
ಹೇಳ್ಬೇಕು, 3 ತಿಂಗಳು ಮುಂಚೆ ಡೌನ್ಲೋಡ್ ಮಾಡಿದ್ದೀರ ನೀವು ಅಂತ.
ಏನಂತ ಅಂದ್ರೆ ನಾನು ಕಾಲ್ ಜಾರಿನಕ್ಕ?
ಎಲ್ಲ ಜಾರಿ ತಂಗಿ ನೀನು
ಸರಿ ಸರಿ, ಅವ್ರು ಬಂದಾಗ ಹೇಳ್ಬಿಡಿ ನೆನ್ಪು.
ಹೇಳಕ್ ಹೋಗ್ಬೇಡ, ಸುಮ್ಮನೆ ಇದನ್ನು ಮತ್ತೆ ಹೇಳಿದ್ವಿ ಅಂದ್ರೆ ಮೈನಸ್ ಪಾಯಿಂಟ್ ನಮ್ದೇ ಆಗತ್ತೆ ಮತ್ತೆ.
ಹಾಂ ಹಾಂ ಸರಿ ಬಿಡಕ್ಕ.
ಹಲೋ,
ಹಲೋ ಹಲೋ ಹಲೋ,
ಇದೇನು ಮೂರು ಸೌಂಡ್ ಕೇಳಕತ್ತೈತಲ್ಲ?
ನೆಟ್ವರ್ಕ್ 3 ಅದಾವಲ್ಲ ಮಾಮ, ಜಗಕತ್ತಾವ ಅವು.
ಮತ್ತೇನು ಆರಾಮದ ಇಲ್ಲ?
ಆರಾಮಿಲ್ಲ ಅಂದ್ರೆ ಬಾಡೆ ಬಂದೇನು ದವಾಖಾನಿ ತೋರ್ಸವದೇನು?
ನಾ ಯಾಕೆ ತೋರಿಸ್ಲಿ, ನಿನ್ನ ಗಂಡ ಅದಾನಿಲ್ಲ ತೋರ್ಸಂತೇಳು.
ಮತ್ತು ನೀ ಏನು ಕೇಳ್ತಿ ಅದನ್ನು?
ಮತ್ತೇನು ಹಬ್ಬ ಜೋರಾಗೈತಿ?
ಆತ ಉಂಡಿ ಕಳಿಸಿದ್ ನೀ ತಿಂದಿಲ್ಲ.
ನಾನು ಕಡುಬು ಕಳಿಸಿದ್ದೆ, ಹೆಂಗದಾವ ಹೇಳೇ ಇಲ್ಲ.
ಕಡುಬು ಅಂದ್ರೆ ನಮ್ಮ ಕಡೆಯಪ್ಪ ಹೂರಣ ತುಂಬಿದ್ರೆ ಕಡುಬು ಅಂತಾರ, ಬರೇ ಮೈದಾ ಹಿಟ್ಟು ಕಳ್ಸಿದ್ರೆ ಕಡುಬು ಅನ್ನಲ್ಲ ಅದಕ್ಕೆ.
ಆಯ್ತಳ, ನನ್ನ ಅಕೌಂಟಿಗೆ ಒಂದು 2 ಲಕ್ಷ ರೂಪಾಯಿ ಕಳಸ.
ಅಯ್ಯೋ, ಇವನು ಬಾಡೆ ನಮ್ದ ಪಡ್ಕೊಂತೀನ ಇವ.
ಸರಿ, ಇಡ್ಲ
ಹಾಳಾಗೋಗಿಟ್ಟ.
ಇಡ್ಲ.
ಯಾಕಮ್ಮ?
ಅಯ್ಯೋ, ಅವರು ಫೋನಲ್ಲಿ ಮಾಡ್ತಾ ಇದ್ದಾರಕ್ಕ.
ಅಯ್ಯೋ, ನನ್ನ ಜೊತೆನೆ ಸಂವಾದ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೆ.
ನೀನು ಸುಮ್ಮನೆ ಕಣಕ್ಕ, ನಿನ್ ಗೊತ್ತೇ ಆಗಲ್ಲ.
ಹೋಗಮ್ಮ ಹೋಗಮ್ಮ, ನಿಮ್ಮ ಯಜಮಾನ್ರು ಮಾತಾಡ್ಸು, ಭಾಳ ದಿವ್ಸದ ಮೇಲೆ ಭೇಟಿ ಆಗ್ತಾ ಇದ್ದೀರಾ.
ಬಿಡಲ್ಲ, ಈಗ ನೋಡಿ ಮೈ ಮೇಲೆ ತಬ್ಕೊಂಡು ಬಿಡ್ತಾನ ರೀ. ಏನು ಅಂದ್ರೆ
ಏ, don't touch me. ಯಾರು ನೀವು? ಗಂಟಿ ಜೋಗ್ತಾರು?
ಏನೋ ಹೊಸ ನಾಮಕರಣ ಮಾಡ್ದಪ್ಪ ಅವ ನಮಗ.
ಏನಕ್ಕ ಗಂಟಿ ಏನೋ ಜೋಡ್ಸಾಕತ್ತಾನಂತ?
ಏ, ಅವ್ರೇನೋ ಅನ್ಲಿ ಬಿಡೆ, ನೀನು ಹೋಗಿ ನೀನು ರಮ್ಸು.
ಏನ್ರಿ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ನಾನ್ರಿ ನಿಮ್ಮ ಹೆಂಡತಿ ಹಸೀನಾ.
ನಾನಿವಳಕ್ಕ ಪಶೀನ
ಅಕ್ಕ ಜಾಸ್ತಿನೇ ಸಿಡಿಸ್ತಾ ಇದೆಯೇ?
ಅಷ್ಟು ಬಂತಮ್ಮ.
ಹಸೀನಾ ಪಸೀನಾ, ಯಾರ್ರೀ ಮೇಡಮ್ ನೀವು?
ಹಾ,
ಅಯ್ಯೋ, ನಿಮ್ಮ ಯಜಮಾನ್ರು ತುಂಬಾ ತಮಾಷೆ ಸ್ವಭಾವದವ್ರು ಬಿಡೆ.
ಆ ವಿಷಯದಲ್ಲಿ ನಾನು ಲಕ್ಕಿ ಅಂದ್ರೆ ಲಕ್ಕಿ.
ಅದಕ್ಕೆ ನಿನ್ನ ಹೊಟ್ಟೆ ಪಲ್ಲಕ್ಕಿ ಅಂದ್ರೆ ಪಲ್ಲಕ್ಕಿ. ಅಯ್ಯೋ ಭಾವ, ನಿಮ್ಮಿಬ್ಬರು ಮದ್ವೆಲಿ ನಾನು ಊರಲ್ಲಿ ಇರ್ಲಿಲ್ಲ, ಬಾಂಬೆಗೆ ಹೋಗಿದ್ದೆ.
ಹ್ಮ್, ಅಲ್ಯಾಕಕ್ಕ?
ಅಲ್ಲಿ ಸ್ವಲ್ಪ ವ್ಯವಹಾರ ಇದ್ದು ಸುಮ್ಮನೆ. ಅಯ್ಯೋ, ನಾನು ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಮ್ಮ ತಂಗಿ ಹೊಟ್ಟೆಲಿ ಪಾಪು ಕೊಟ್ಬಿಟ್ಟಿದ್ದೀರಾ.
ಹೌದ್ರಿ, ನಾನೀಗ ಬಚ್ಚಲು ಬಸರಿ.
ಇಲ್ಲ ತಂಗಿ, ನೀ ಗಟ್ರ ಬಸರಿ ಇರ್ಬೇಕು ನೋಡು, ಚೊಚ್ಚಲ ಬಸರಿ ಕಡೆ
ಅದೇನ ಅಂತಾರಲ್ಲಕ್ಕ? ಹಾ, ಚೊರ್ಚಲು ಬಸರಿ. ನೀವು ಕರ್ಕೊಂಡೋಗಿ ನನ್ನ ಆಸೆ ಈಡೇರಿಸ್ಬೇಕು.
ಹೋಗಿ.
ಹೋಗಿ ಒಂದು 15 kg ಕರ್ದಂಟು, ಒಂದು 15 kg ಪೇಡೆ ತೊಗೊಂಬನ್ನಿ.
ಹ್ಞೂ, ಎಲ್ಲ ತೊಗೊಂಬನ್ನಿ ಬಾವ, ಇಲ್ಲ ಕೂಸ್ ಕಿವಿ ಸೋರುತ್ತೆ ಬಾವ.
ಹೆಂಡತಿ ಬಸರಿ ಮದಿವಿ ಏನ್ ಹೇಳಕತ್ತೀರಿ ಅಕ್ಕಾರ ನೀವು?
ಏನ್ ರಾಖಿ ಕಟ್ಟಿಸ್ಕೊಂಡಾಗ ಏನೀಗ ನಮ್ಮ ಕಡೆ ಅವ.
ಇವೇನು ದೌಲೇನ್ ತಮ್ಮ ಏನಲ್ಲ ಮಾತೆತ್ತಿರ್ ಬರೀ ಅಕ್ಕ ಅಕ್ಕ ಅಂತವ್ರೆ.
ಅದು ತಂಗಿ, ನಿಂದ ಯಾವ್ದಾದ್ರು ಘಟನೆ?
ಅಕ್ಕ, ನಾನು ಒಂದು 20-30 ಯಾವ್ದು ನೆನಪು ಬರುತ್ತಕ್ಕ?
ನೀವು ಒಬ್ಬರ ಜೊತೆ ಸುದ್ದಿ ಇಲ್ಲ ಯಾವತ್ತು.
ಅಕ್ಕ
ಅಲ್ಲ, ಮಾತು ಹೇಳುತ್ತೆ, ಯಾವ್ದಾರ ಮೆತ್ತು ನಿಷೇಧ ಆಗದನು ಅಂತ ನಾವ.
ಹಾಳಾದವಳೆ ಹಾಗೆ ಹೇಳಿ ನಾನು ಎದೆ ಹೊಡ್ಕೊಂಡೆ ರೀ.
ಅಲ್ಲಲ್ಲ, ಮಾತಂದೆ.
ನೆನಪು ಮಾಡ್ಕೊಳ್ರಿ, ಅವತ್ತು ನೀವು ವಿಶ್ರಾಂತಿಗೆ ಅಂತ ಹುಬ್ಬಳ್ಳಿಗೆ ಬಂದಿದ್ದು, ಉಡುಪಿಯಲ್ಲಿ ಲಾಡ್ಜ್ ಮಾಡಿದ್ದು.
ಇಲ್ಲ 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 ಇಲ್ಲ.
ಉಡುಪಿ ಲಾಡ್ಜ್ನಲ್ಲಿ ರೂಮ್ ಮಾಡಿದ್ದು.
ಹಾಂ, ಅಕ್ಕ, ಅವ್ರ ಜೊತೆ ಇದ್ದವಳು ನಾನಲ್ವಾ?
ಲಾಡ್ಜ್ ಸೇಮು, ರೂಮ್ ಅಷ್ಟೇ ಚೇಂಜ್ ಇತ್ತು ನಂದು.
ಅವತ್ತು ರೂಮ್ ಮಾಡಿದ್ದು, ನೀವು ಅಲ್ಲಿಗೆ ಬಂದಿದ್ದು, 90 ಕ್ವಾರ್ಟರ್ ಹಾಕಿದ್ದು. ಹಾಂ, 90 ಕ್ವಾರ್ಟರ್.
ಎರಡು ಒಂದೇ ಅವು.
ಹಾಂ, ಬೇಡ ಬೇಡ ಅಂದ್ರು ನೀವು ಕುಳಿದ ಮನೇಲಿ ಬೀಳ್ತಾ ಇದ್ರಿ. ನಾನೇ ನಿಮ್ಗೆ ತಡಗ ಜೀಟಗಾಲ್ ಕೊಟ್ಟು ಸಪೋರ್ಟ್ ಮಾಡಿದವು. ನಾನೇ ರೀ ನಿಮ್ಮ ಹೆಂಡತಿ ಹಸೀನಾ.
ನಾನೇ ಲೆಕ್ಕ ಪಸೀನ
ಬೇರೆ ಕಡೆಯಿಂದ ಸಿಡಿಸಿದೆ ಅಕ್ಕ.
ಬರಕತ್ತೈತ್ ಕಣೆ.
ನಾನು ಉಡುಪಿಗೆ ಹೋಗಿದ್ದು ಖರೆ.
ಸಿಕ್ಕ.
ಲಾಕಿ ಅಜಾಯ್.
ಅಲ್ಲಿ ಲಾರ್ಜ್ ಜನಾಗ ನಿಷೇಧಾಗಿದ್ದಾಗ ನಾನು ಜಕ್ಕೊಂಡು ಹೋಗೋದಕ್ಕೆ ಬಾಡಿ ಲ್ಯಾಂಗ್ವೇಜ್ ಬೇರೆ ಇತ್ತು.
ಅಯ್ಯೋ ಬಾಬಾ, ಮೊದಲು ಸಿಂಗಲ್ ಇದ್ಲು ಬಾಬಾ, ಈಗ ಡಬಲ್ ಆಗಿದ್ದಾಳಲ್ಲ, ಆ ಥರ ಕಾಣ್ತಾ ಇದ್ದಾಳೆ.
ಅದಕ್ಕೆ ಹಣ್ಣು ಹಂಪಲು ತಿನ್ಬೇಕಲ್ಲ.
ಹ್ಞೂ, ಸಿಕ್ಕಲ್ಲೇ ಸಿಕ್ಕಂಗೆ ಸಿಕ್ಕಾಪಟ್ಟಿ ತಿಂದು ಹಿಂಗೆ ಆಗ್ಬಿಟ್ಟಾಳ.
ನಿಷೇಧಾಗದನ ಏನಾರು ಹೇಳಿದ್ರೆ ಕೇಳ್ತಾನ ಅಂತ ತಿಳ್ಕೊಂಡ್ರೇನ?
ಅಯ್ಯೋ, ಇದ್ದಿದ್ದ ಕೇಳಲ್ಲ ನೀ.
ಏ ಬುಬ್ಣ್ಯಾರ ಹಳಿ ಬುಬ್ಣ್ಯಾರ ಯಾರು ಹೇಳ್ತೀರಿ ನೀವು? ಏ ಬೊಗೋಣಿ ಬೊಗೋಣಿ ಇದ್ದಂಗದಿ ಮತ್ತೆ ನನ್ನ ಹೇಳ್ತೀಯ ನೀನು?
ಬೋಗಣಿ
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮಂತ ಪತಿವ್ರತಿಗೆ ಮಾತಾಡ್ತಾನಲ್ಲಿ ಇವನು.
ಇವನ್ ಬಾಯಿಗೆ ಬೆಲ್ಲ ಹಾಕ,
ಅಯ್ಯೋ ದೇವ್ರೇ, ಇವನು ಕೈ ಕರಿ ನಾಗರಾವಾದ್ರೂ ಕಡಿಬಾರ್ದ,
ಇವನಿಗೆ ಹಾವು ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ,
ಚೇಳಾದ್ರೂ ಕುಕ್ಕಬಾರ್ದ,
ಹೊಟ್ಟೆಯ ನೋವು ಬಂದು
ಯಾಕೆ ಕೊಟ್ಕೊಂಡು ಹೋಗಬಾರ್ದ.
ತಂದನ್ನ ತಾನಾನ ತಂದನಾನ ತಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದ.
ತಂದನ್ನ ತಾನನ ತಂದನಾನ ತಂದನ್ನ ತಾನನ ತನ್ನ ನಾನ ತಂದನ್ನ. ನಿನ್ ಮೌನ ಇಲ್ಲ ಅದು. ಹೊಟ್ಟುರಿ ಸರಿಲೇ. ಯಾಕ್ಲೆ ಯಾಕ್ಲೆ ನೀ ಅಷ್ಟ ಕುಣಿ? ಯಾಕೆ ಯಾಕೆ ನೀನು ಅಷ್ಟೇ ಕುಣಿಬೇಕೇನು?
ಕಂಟ್ರೋಲ್ ಅಕ್ಕ, ಕಂಟ್ರೋಲ್.
ಒಳಗಿನ ಮನುಷ್ಯ ಕಂಟ್ರೋಲ್ ಆಗ್ತಾ ಇಲ್ಲಮ್ಮ.
ಇಲ್ಲಾಂದ್ರೆ ಅವಳು ಸೀದಾ ಕಂಟ್ರೋಲ್ ರೂಮಿಗೆ ಫೋನ್ ಮಾಡ್ತಾಳೆ ಇವಾಗ.
ಅಯ್ಯೋ ಅಯ್ಯೋ, ಇಲ್ಲ, ಅನ್ಯಾಯ ಅನ್ಯಾಯ ಕಣೆ.
ಸುಮ್ಮಿರಕ್ಕ, ನಾನೆಲ್ಲ.
ಯಾರ್ ನೀವಿಬ್ರು ಡ್ಯಾನ್ಸರ್ಗಳ?
ಹ್ಞೂ, ಕಬ್ಬಿನ ಟ್ಯಾಕ್ಟ್ರಿ ಮ್ಯಾಗ ಕುಣಿತೀವಲ್ಲ ನಾವ ಅವರು. ಈ ಸೀಸನ್ ಇಲ್ಲಲ್ಲ, ಮತ್ತೆ ಏನು ಮಾಡೋದು ಅಂತ ಇಲ್ಲಿ ಬಂದು ಕುಣಿಯಾಕತ್ತೀವಿ ಈಗ.
ಇಲ್ಲ ಯಾಕ?
ಹೌದೌದು, ಈಕಿ ಪೂರ ನಮ್ಮ ಲೀಡರ್ ಅಕ್ಕ.
ಹ್ಞೂ, ಅಯ್ಯೋ, ನಾವು ಅಬಲೇರಕ್ಕ, ಅಬಲೇರು.
ಅಯ್ಯೋ ಅಬಲೇರಕ್ಕ.
ಯಾಕೇನಾಯ್ತು?
ಅಕ್ಕ
ದೂರ ನಿಂತ ವ್ಯವಹಾರ ನಮ್ದು ಹೊಟ್ಟೆ ಉರಿತೈತಿ ಈಗ.
ಬಾರ್ಕಣಕ್ಕ, ಈ ನೀಚ ಪಾಪಿ ಮೋಸಗಾರ ದಗಾಕೋರ್ ನನ್ನ ಮಗ ಕಲ್ಲೂರು ಪೀಟ್ರಿಕೆ
ಕಲ್ಲೂರಂತ ಸಾಕನ್ನು ಅಷ್ಟು ಅವ್ರ ಮನ್ ತನಕ ಹೋಗವು.
ನೋಡಕ್ಕ, ಇಷ್ಟು ದಿವಸ ನನ್ನ ಎಲ್ಲ ಕರ್ಕೊಂಡು ಅಡ್ಡಾಡಿ ಹೊಟ್ಟೆಯಲ್ಲಿ ಪುಪ್ಪು ಕೊಟ್ಬಿಟ್ಟು
ಇಲ್ಲ, ನಾನೇ ಕೊಟ್ಟಿರ್ಬೇಕು ನೋಡು.
ಅದೇನ ಅಂತಲ್ಲಕ್ಕ?
ಪಾಪು ಕಣೆ.
ಆ ಪಾಪು ಕೊಟ್ಬಿಟ್ಟು ಈಗ ನೀನ್ ಯಾರು ಗೊತ್ತೇ ಇಲ್ಲ ಅಂತ ಇದೀನಿ. ಇದು ನ್ಯಾಯ ಏನಕ್ಕ?
ನೋಡಕ್ಕ, ಮದುವೆಗಿಂತ ಮುಂಚೆ ನೀನೆಲ್ಲೋ ನಾನಲ್ಲೇ ಅಂತ ಇದ್ದ.
ಹೌದಾ? ಹಾ.
ಈಗ ಇದಾದ್ಮೇಲೆ ನೀನೆಲ್ಲೋ ನಾನೆಲ್ಲೋ ಅಂತ ಇದ್ದಾನೆ. ಇದು ನ್ಯಾಯನ? ಇದು ನೀತಿನ? ಇದು ಶಾಂತಿ ಸಮಾಧಾನ.
ಅಕ್ಕ
ಅನ್ಯಾಯ, ಮಹಾ ಅಪರಾಧ.
ಆ ಹೌದು, ಬರ್ರಿ ಬರ್ರಿ.
ನಾ ಇದನ್ನ ಹಿಂಗ ಸುಮ್ನೆ ಬಿಡಂಗಿಲ್ಲ. ಊರ ಮಂದಿನೆಲ್ಲ ಕೂಡಿಸ್ತೀನಿ, ಇವನಿಗ ಬರೋಬ್ಬರಿ ವ್ಯವಸ್ಥೆ ಮಾಡಿಸ್ತೀನಿ. ನಿನಗ
ಯಾಕಕ್ಕ?
ಹಿಂಗ್ ಹೊಯ್ಕೊಂಡಾಗ ಮಂದಿ ಕುಡುದ್ ಮತ್ತ.
ಈಕಿ ನನ್ನ ಹೆಂಡತಿ.
ಎಸ್,
ಹಂಗಾರ ತಾಳೆಲ್ಲೇ ತೋರ್ಸ ಬೋಳೆ.
ತೆಗಿ ತಾಳಿ ತೋರ್ಸು ಅವನಿಗೆ.
ಅಬ್ಬ
ನಿಮ್ಮವ್ರು ನೀವು ಒಂದ್ 20 ರೂಪಾಯಿ ಖರ್ಚು ಮಾಡಿ ರೋಡ್ಗೋಡ್ ಹಾಕೊಂಡ್ ಬರಕ್ ಬರಂಗಿಲ್ಲ.
ನಂದೇನು ಕಾಯಂ ಬಿಸ್ನೆಸ್ ಏನಕ್ಕ ಇದು?
ಈಗ ಏನ್ ಹೇಳೋದು ಈಗ?
ಅದ್ರ ಬಗ್ಗೆ ನಮ್ಮ ಅಕ್ಕ ಗೊತ್ತು.
ಕುತ್ತಿಗೆಗೆ ಬಂದ್ಕೊಳ್ಳಿ ಎಲ್ಲ ಅಕ್ಕಂಗೆ ಗೊತ್ತದು. ಅದು ಅಕ್ಕ ಹುಬ್ಳಿಯಿಂದ ಬರ್ತಾ ಇದ್ವಲ್ಲ, ನಡೆದು ನಡೆದು ಕಾಲು ನೋವೈತಂತೆ. ಬಸ್ನಲ್ಲಿ ಕುಂತ್ವಲ್ಲ, ಕಂಡಕ್ಟರ್ ದುಡ್ಡಿಲ್ಲ ಅಂದ್ರೆ ಇಳಿದು ಬಿಡಿ ಅಂದ.
ಅದಕ್ಕ
ಗಟ್ಟಿ ಮನಸ್ಸು ಮಾಡಿ ಇವಳು ತಾಳಿನೇ ಹರಿದು ಕೊಟ್ಬಿಟ್ನಕ್ಕ.
ಅಕ್ಕ
ಟೊಮಾಟೊ ಹೊಡಿತು ಸುಮ್ಮನೆ.
ಪಾಪ, ನಿಮ್ಮ ಕಣ್ಣೀರಿನ ಗೋಳು ನಾನು ಕೇಳಲಾರೆ.
ಹಾಕಿಸ್ದವ್ನ ಏನಲ್ಲ ಬಾಡ್ಯ.
ನಾವು ಹೆಂಗಿದ್ರು ತಂಡ್ಯಾಗ ಸಿಂಗಲ್ ಅದೀವಿ. ಈಕಿ ನನ್ನ ಹೆಂಡ್ತಿ, ನಾ ಕರ್ಕೊಂಡು ಹೋಗ್ಬೇಕು, ಹೌದಿಲ್ಲ?
ಅಷ್ಟೇ ಅಷ್ಟೇ ನಮ್ದು ಅಷ್ಟೇ.
ಬಾ ಹೋಗಂ ಬಾ ನಡಿ.
ಏ ಅಪ್ಪ ಬರ್ಗೆಟ್ಟನಾಗ ಇಲ್ಲೈತ್ ನಿನ್ JCB.
That B mistake ಆಯ್ತು. ಏ ಬಾರ, ಏ ಬಾರ,
ಹೋಗ್ ಹೋಗ್ ಹೋಗ್
ಹೋಗಿ ಕರಿತಾ ಇದ್ದಾನೆ.
ಬಾರ,
ಹೋಗ್ ಹೋಗು.
ಬೇಡ ಬೇಡಕ್ಕ
ಮನಿಗೆ ಹೋಗಂ ಬಾರ.
ಅಯ್ಯೋ, ಪತಿಯ ಪಾದವೇ ಪತಿವ್ರತೆಯ ಜಾಗ. ಹೋಗ್ ಹೋಗ್ ಹೋಗು.
ಬೇಡಕ್ಕ, ಇವತ್ತು ಯಾಕೋ ಹೋಗು ಪೋರ್ಸ್ ನೋಡಿದ್ರೆ ಗಿಚ್ಚಿ ವಿಲಿ ವಿಲಿ ಅನ್ನಂಗೆ ಕಾಣ್ತೈತೆ. ನನ್ನ ಪ್ರೀತಿ ಅಕ್ಕ ಅಲ್ವಾ ನೀನು? ಇವತ್ತೊಂದು ದಿವ್ಸ ನೀನೇ ಅಡ್ಜಸ್ಟ್ ಮಾಡ್ಕೊಳ್ಳೆ.
ಇಂಥ ವಿಷಯಕ್ಕೆ ತೂಸ್ಗೆ ಒಳತಂತ ನಾವತ್ತ ಹೇಳಿನಿ.
ಯಾಕಕ್ಕ?
ನಾನೆಲ್ಲ ಹೋಗ್ತಾ ಇದ್ನಮ್ಮ, ಆದ್ರೆ ಈ ಕುಂತ ಸಮಾಜ ಏನನ್ನುತ್ತೆ, ಅಕ್ಕನೇ ನಿಂತು ತಂಗಿ ಜೀವನನ ಹಾಳು ಮಾಡಿದ್ಲು ಅಂತ ಈ ಸಮಾಜ ನನಗೆ ಎರಡು ಮಾತನ್ನಲ್ವ? ನೀನ್ ಎಷ್ಟೊತ್ತಿದ್ರು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ.
ಅತ್ತೆ ಮನೆ ಸೊತ್ತಾದರೂ ಸರಿಯಂತೆ.
ಎಲ್ಲ ಬಲ್ಲೆ ನಾನು, ಬೇಗ ಬಾರೆ ನೀನು.
ಅಕ್ಕ ಯಾಕೆ ಅಕ್ಕ?
ಕಡೆ ಸೈಡಿಗೆ ಯಾವ್ದಾರ ಕಚ್ಚಾ ರೋಡ್ ಐತೆ ನೋಡಕತ್ತಿದ್ದೆ. ಅವೇನು ಬರಗೆಟ್ಟ ಬಸ್ಲಿಂಗ ಆಗ್ಯಾನ. ಎಲ್ಲ ಬಲ್ಲೇನು ತಂಗಿ, ನಾನು ಪೂರಾ ಹುಚ್ಚರ ಜೊತೆ ಅದೀನಿ, ಇಲ್ಲ ಪೂರಾ ಶಾಣ್ಯರ ಜೊತೆ ಅದೀನಿ.
ಯವ್ವ
ಇವ ಪೂರಾ ಆರು ಹುಚ್ಚಿದ್ದಂಗ ಅದ ನೀವ. ನನ್ಗೆ ಅರ್ಜೆಂಟ್ ನಾ ಹೋಗ್ಬರ್ತೀನಿ.
ಅಕ್ಕ, ನೀನು ಈ ಮಾತಂತ ಇದೆಯಾ, ನಿನಗಿನ್ನೂ ಬಂದಂಗೆ ಆಗ್ತಾ ಇದೆ. ನಾನು ಡೈಪರ್ ಹಾಕಿಲ್ಲ ಬಂದೇ ಬಿಟ್ಟು.
ಶೇಂಗಾ ಉಂಡಿ ತಿನ್ನಬೇಡ ಅಂದ್ರು ತಿಂದು ತಿಂದು ಅನಾಹುತ ಮಾಡ್ಕೊಂಡ್ಬಿಡ್ತಾಳೆ ನಮ್ಮ ತಂಗಿ.
ಮುಗೀತಲ್ಲ, ನನಗೂ ಕೆಲಸ ಐತ್.
ನಿಂದ್ರೆ ಎಲ್ಲಿ ಹೊಂಟಿ? ನಿನ್ ಹೆಂಡತಿ ಕುಂತಾಳಲ್ಲಿ, ಹೋಗ್ ಒಂದ್ ಚರಿಗೆ ನೀರ್ ತಗೊಂಡ್ ಬಾ.
ನಾನು ಇವಳಿಗೆ ನೀರ್ ತಂದು ಕೊಡ್ಬೇಕಾ?
ಹೌದು.
ಮಲಗಿದ ಘಟ ಸರ್ಪದ ಹೆಡಿನ ತುಳಿದು ಬಿಟ್ರಲ್ಲೋ ನೀವು.
ಅಯ್ಯ ಬಾಡ್ಯ, ಏಳೇಳು ಅಡಿ ಸರ್ಪ ಹಾಕಿ ತಿಕ್ಕಿ ಹೋಗಿದ್ವಿ ಹೋಗ ಕಡೆ.
ಇನ್ನದು ನಿಮ್ಮನ್ನ ಕಚ್ಚಲಾರ್ದೆ ಬಿಟ್ಟಿತ.
ಅಯ್ಯ ಹೆಡಿ ಎತ್ಲಿ ಜಜ್ಜು ಕೊಂದು ಬಿಡ್ತೀವಿ ಅದನ್ನ ಅಲ್ಲಿ.
ಆಕಿಗೆ ನಾ ತಾಳಿ ಕಟ್ಟಿರ್ಬೇಕು, ಅದು ನಿಷೇಧಾಗ. ಅದಕ್ಕೆ ಎಷ್ಟು ರೊಕ್ಕ ಕೇಳ್ತಾಳ ಆಕಿ ಮುಖದ ಮ್ಯಾಗ ಒಗಿತೀನಿ.
ಅಷ್ಟಾದ್ರೆ ಸಾಕು ನಮಗೆ.
ಅದನ್ ಬಿಟ್ಟು ನೀರು ತೊಂಬ ಆಗಲ್ಲ. ಎಷ್ಟು ಹೇಳಿ ನಿನ್ ರೇಟ?
ಕೇಳಿದ್ರೇನ್ರವಾ ಈ ಗಂಡ ಗಬ್ರವನ ಮಾತು?
ಕೇಳಿದ್ವಕ್ಕ, ಕಿವಿಯಿಂದಾನೇ ಕೇಳಿದ್ವಿ.
ತಾಳಿ ಕಟ್ಟಿದ ತಪ್ಪಿಗೆ ಅದೇನೋ ಕೊಡ್ತಾನಂತ ಇಸ್ಕೊಂಡ್ ಹೋಗ್ಕಿರೋ ಏನೋ? ಹೋಗ್ತಿ
ಇಸ್ಕೊಂಡ್ಬಿಡಕ್ಕ, ಇಲ್ಲೇ ದಾರಿಯಲ್ಲೇ ಸೆಟ್ಲ್ಮೆಂಟ್ ಮಾಡಿಬಿಡು. ನಾವೇನು ಕಾಯಂ ಇದ್ದ ಬಾಳೆ ಮಾಡೋರ ಬಿಡೋರ, ಸುಮ್ಮನೆ ಎದಕ್ಕೆ ಅವೆಲ್ಲ ವ್ಯವಹಾರ?
ಅಕ್ಕ ಏನೇ ಮಾತಾಡ್ತಾ ಇದೀಯಾ? ಪಾಪನ್ ಗತಿ ಏನಕ್ಕ?
ನಿಂದ ಯಾಕೋ ರಾಶಿ ಮ್ಯಾಗ ಶನಿನ ಕುಂತಂಗೆ ಕಾಣ್ತೈತಿ. ಭಾಳ ಪಾಪ ಬಗ್ಗೆ ವಿಚಾರ ಮಾಡಕತ್ತಿ ತಂಗಿ. ಕರಿಯಾಕತ್ತನ ಹೋಗಿ ಬರ್ತಾಳಂತ ಕರ್ಕೊಂಡು ಹೋಗಿ ಬಾವಾ.
ಕರಿ ಸೇಬುವಣ ಬಾರ.
ಒಟ್ಟ ಬೇಡಕ್ಕ, ಒಂದ್ 50 ಕಮ್ಮಿ ಕೊಟ್ರು ಚಿಂತೆಲ್ಲ ಇಸ್ಕೊಂಬಿಡು.
ಕೊಟ್ಬಿಡಿ ಕೊಟ್ಬಿಡಿ.
ಎಟ್ 500 ಕೊಡ್ಲೆ? 2000
ಅಯ್ಯ ಬಾಡ್ಯ, ಕಂಪೌಂಡ್ರಿಗೆ ಸಾಲಲ್ಲಿ ತಾಯಿಲಿ ಅದು ತಾ ಕೊಳ್ಳಗಿಂತ ಕೈಯಾಗಿಂತ.
ಅಟ್ರು ರೊಕ್ಕ. ಏ ಇದು ನನ್ನ ಹುಡುಗಿಯರು ಎಲ್ಲರೂ ಪ್ರೀತಿಯಿಂದ ಹಾಕ್ಯಾರ.
ಮತ್ ನಾವೇ ಇಬ್ರು ಮುದುಕಿಯರು ಕೇಳಕತ್ತೀವಿ ಅಂತ ಇಲ್ಲಿ ನಾವು ಹುಡುಗಿಯರ ಕೇಳಕತ್ತೀವಿ.
ಅಕ್ಕ ಅಕ್ಕ ಆ ಮೊಬೈಲ್ ಇಸ್ಕೊಳ್ಳಿ,
ಅಯ್ಯ ಮೊಬೈಲ್ ಅಂತ ಮೊದ್ಲು ತಾ ಅದನ್ನ.
ಅದ್ರಾಗ ನಾನು 2 ವಿಡಿಯೋ ಅದಾವ ಜೋಗದಲ್ಲಿ ಜಿಗದಿದ್ದಕ್ಕ.
ಎಂತ HD ಮೊಬೈಲ್ನಾಗ ರೆಕಾರ್ಡ್ ಮಾಡಿ ತಂಗಿ.
ತಗಿಲಿ.
ಫೇಸ್ ನಂದು, ಆದ್ರೆ ಎಲ್ಲ ಕೆಲಸ ಇವಂದಕ್ಕ.
ಮತ್ತೇನಾರು ಐತೆ ನೋಡ್ಕೋರಿ,
ಚಶ್ಮಾ ತಾ ತಗೊಮ್ಮ.
ಹ್ಞೂ ತಾಕ, ನನಗೆ ಸ್ಟ್ರೋಕ್ ಸಣ್ಣ ಆಕತ್ತೆ
ನೀನು ಹೊಟ್ಲಿದೆಯಲ್ಲ, ನಿನಗೆ ಸನ್ ಸ್ಟ್ರೋಕ್ ಆಗುತ್ತೆ, ಹಾಕೋಮ್ಮ ನೀನು ಹಾಕೋ.
ಅಕ್ಕ. ಸಣ್ಣ ಒಳಗಿಲ್ವಾ?
ಅದಕ್ಕೆ ಸ್ಟ್ರೋಕ್ ಆಗುತ್ತೆ, ಹಾಕೋ.
ತಗೋರಿ. ಏನು ಮತ್ತೆ ಎರಡು ಹುಡುಗಿಯರು ಕೊಟ್ಟೆ ಕೊಡ್ತಾರ ನನಗೆ, ಬೆಡ್ಡಿ ಬಂಗಾರ ಕಡ್ಡಿ ಅಂತ.
ಅಷ್ಟ ಅಷ್ಟ ನೀ ಅವ್ರ ಮ್ಯಾಗ ಬದುಕಿ. ಹಾ
ಏ 1 ಲಕ್ಷಕ್ಕೆ ಇದಂತೂ ಬಗೆಹರಿತು, ಇನ್ನೂ 2 ಲಕ್ಷ ಹೋಗ್ಲಿ. ಇದೊಂದು ಫಾರಿನ್ ಫಿಗರ್ ಇದ್ದಂಗೈತಿ. ಬಾರ ಕೆಂಪು ಸೇಬುವನ ಬಾ.
ಜಿಟ್ಯ ಹಳೆ ಜಿಟ್ಯ, ಅವಳು ಫಾರಿನ್ ಫಿಗರ್ ಆದ್ರೆ ನಾನು ನಿನ್ ವೆಸ್ಟ್ ಇಂಡೀಸ್ ಡಗಾರ ನೋಡ್ಕಣಕ್ಕ.
ಬರ್ಗೆಟ್ ನನ್ನ ಮಗ. ಎಂಥ ಚಾಂಡಲ್ರಿದಾರ ನಮ್ಮ ಜಗತ್ತಿನಲ್ಲಿ.
ನಮ್ಮನ್
ಇಂಥವ್ರಿದ್ರೆ ನಮ್ಮಂಥ ಪತಿವ್ರತಿರು ಹೇಗಮ್ಮ ಬದುಕೋದು ಈ ಜಗತ್ತಿನಲ್ಲಿ?
ಅಕ್ಕ ನೀನು ಬಂದು ನಮ್ಗೆ ತುಂಬಾ ಪುಣ್ಯ ಬಂತಕ್ಕ.
ಆಯ್ತಕ್ಕ, ನಿಂದ ಹೆಂಗಾರ ಮಾಡಿ ಬಾಂಬೆ ಓಪನ್ ಆಗ್ಲಕ್ಕ, ಥೂ ಅಲ್ಲ ಇದು ಪುಣ್ಯ ಸಿಗ್ಲಕ್ಕ.
ಆ ನಡಿ ನಡಿಯಕ್ಕೆ ಅಕ್ಕ ಬಂದಿದ್ದು ಚೆನ್ನಾಗಾಯ್ತು.
ನಿಂದರೆ ಎಲ್ಲಿ ಹೊಂಟ್ರಿ?
ನಡಿ ನಡಿ ಹೋಗು, ಮುಗೀತಕ್ಕ, ನಮ್ಮ ಡ್ಯೂಟಿ ಮುಗೀತು.
ಮುಗೀತಾ?
ಒಂದು ದಿವ್ಸಕ್ಕೆ ಒಂದೇ ಕ್ಯಾಂಡಿಡೇಟ್ ಹಿಡಿದಕ್ಕ ನಾವು, ಅದ್ರಾಗ ಇವತ್ತು ಒಂದು ವಾರದ ಕಲೆಕ್ಷನ್ ಆಗಿಬಿಟ್ಟತ್ತಕ್ಕ.
ಹಾ ಹಾ ಹಾ. ನಾನ ಸಣ್ಣ ಸಣ್ಣ ಮೀನ್ ಹಿಡಿತೀನಂದ್ರ ನನಕಿನ ದೊಡ್ಡ ತಿಮಿಂಗ್ಲನ ಹಿಡಿಯೋರ್ ನೀವು. ಇನ್ನು ನಿಮ್ಮನ್ನ ಬಿಡ್ತಿದ್ದೀನ? ಏ ಚೀಯಾ
ಯಾಕ
ಯಾಕಕ್ಕ ಏನೇನೋ ಮಾತಾಡ್ತಿದ್ಯಾ?
ಕಣಕ.
ಯಾಕಣ ಓ
ಏ ಕಡ್ಯಾ.
ಅಯ್ಯೋ, ಅವ್ರು ನಮ್ಮ ಕೋ ಬ್ರದರ್ಸ್ ಅಕ್ಕ, ಅವ್ರ ರಾಖಿ ಕಟ್ಟಕ್ಕೋಸ್ಕರನೇ ಬಂದಿರೋದು ನಾವು.
ಹೌದಾ? ABCDF
ಮಚ್ಚಲ್ ಬರ್ತೀನಿ ಕೊಯ್ಯಂದೆ.
ಕೊಡ್ಲೇನ?
ಮತ್ತ ನಿಮ್ಮದೇನ್ರಿ ಒಳ್ಳೆ ಹುಡುಗ?
ಬೆಳ್ಳೆ ಕಡಗ.
ಥೂ ನಿನ್ನ ಅವನು ಸ್ವಲ್ಪ ಹೆಂಗಸರು ನಡ್ದಂಗೆ ನಡಿ ಅಂದ್ರೆ ಹಿಂಗೆ ಹಿಂಗೆ ಬರ್ತಾನ ಮಂಗ್ಯನ ಮಗ.
ಏನು ಮಾಡೋದು ಬಿಡ್ಲೆ, ನನಗೆ ಬೇರಿಂಗ್ನಾಗ ಗ್ರೀಸಿಂಗ್ ಆಗಿಲ್ಲ.
ತೋ, ಆಮ್ಯಾಗಾದ್ರೂ ನಿನ್ನ ಹೆಣಕ್ಕ ಇಡುದಲ್ಲ, ತಗೋ ಈಗ ತೊಗೊಂಡ್ಬಿಡು.
ತಗೋ ತಗೋ, ಇವನು ತಗೋ.
ಏನ ಮನ್ಯಾಗದು ಅವನು ತಗೋ, ಮುಂದೆ ಬರುವ ತಗೋ.
ಹಾಂ,
ಹಾ,
ಆದ್ರೆ ಇಬ್ಬರದಾಗ ಯಾರು ಮದುವೆ ಆಗ್ತಿ ಹೇಳು ಸಾಯ ಆ ಕಡೆ.
ಹಂಗಾರ ಒಂದ್ ಕೆಲಸ ಮಾಡ್ರಿ,
ನಾವು ಕಂಟಿನ್ಯೂ ಇಬ್ರು ಅದೀವಿ, ಎರಡೆರಡು ಮಾಡ್ಕೊಂತ ಹೋಗಿ
ಇಬ್ರು ಕೂಡಿ ಒಂದ ಮಾಡ್ರಿ.
ಅಲ್ಲೇ ಗದ್ಲಕ್ಕೆ ಬೀಳೋದು ನಾವು.
ನಾಳೆ ಸಂಜೆ ಬಯಲು ಬಸವೇಶ್ವರ ದೇವಸ್ಥಾನದ ಕಡೆಗೆ ಬಂದು ಬಿಡ್ರಿ.
ಹಾಂ, ಯಾಕೆ ಸುಣ್ಣ ಹಚ್ಚೋದೈತನ?
ಇಲ್ಲ, ಪ್ರಸಾದ ಆದ್ಮ್ಯಾಗ ಎಲಿ ಎತ್ತವ್ರು ಯಾರು ಇಲ್ಲ ಅಂತ ಪುಣ್ಯದ ಕೆಲಸ ಹೋಗಮ್ ನಡಿ.
ಅಲ್ಲಿ ಬಂದ್ರಂದ್ರ ಊರ್ ಮಂದಿನೆಲ್ಲ ಕೂಡ್ಸಿರ್ತೀನಿ, ಅವ್ರು ಯಾರನ್ನ ಮದ್ವೆ ಆಗಂತಾರ ಅವ್ರನ್ನ ಮದ್ವೆ ಆಗ್ತೀನಿ.
ನಾಳಿದ್ದೇವ ಮೊದ್ಲು ಬಿಚ್ಚಬೇಕಿವು ನಮಗೆ ಗಾಳಿ ಆಡವಲ್ವು ಏನು.
ತಡಿ ತಡಿ ತಡ್ರಿ ತಡ್ರಿ ತಡ್ರಿ, ನಿಮ್ಮನ್ನ ನೋಡಿ ನನ್ನ ತಲೆಯಾಗ ಒಂದು ಐಡಿಯಾ ಬಂತು.
ಏನ್ ಬಂತು?
ಇನ್ನು ಮೇಲಿಂದ ನಿಮ್ಮ ಉದ್ಯೋಗನ ಇದು.
ಏನು
ಮಾಡಕ್ಕೇನಾರು ಉದ್ಯೋಗ ಐತೇನು?
ಇಲ್ಲ ಬಿಡ್ರಿ.
ಏನೂ ಇಲ್ಲ, ಇದ ಉದ್ಯೋಗ. ನಾ ಫೋನ್ ಮಾಡಿ ಕರಿತೀನಿ, ಇಂತಲ್ಲೊಂದು ಬಕ್ರಾ ಸಿಕ್ಕೈತಿ ಅಂತ ಹೇಳಿ ಬರಬೇಕು, ಹಿಂಗೆ ಮಾಡ್ಬೇಕು, ಹಿಂಗೆ ಬೋಳಸ್ಬೇಕು.
ಏ ವರ್ಕ್ ಬರ್ ಹೋಮ್ ಕೊಟ್ಲಪ್ಪ ಈಕಿ ನಮಗ.
ನಾ ಬೇಕಾದ್ರೆ ಮಾಡ್ರಿ, ಬ್ಯಾಡ ಅಂದ್ರೆ ಬಿಡ್ರಿ.
ಇದೊಂದು ಹೇಳ್ತಾಳು ಅವನ ಮ್ಯಾಗ.
ಆದ್ರೆ ನಾನು ಸ್ವಲ್ಪ ಭಾಳ ಸ್ಮಾರ್ಟ್ ಕಾಣ್ತೀನಿ, ಸುಮ್ಮ ಅಕ್ಕಿನ ಇಟ್ಕೊಂಬಿಡ ಕೆಲಸಕ್ಕೆ.
ಹಾಂ ಹೌದು ಹೌದು, ಅವನು ಫಾರಿನ್ ಫಿಗರ್ ಅಂದಾನ, ಇದಕ್ಕೆ ಇದ ಇರಲಿ.
ನೋಡ್ರಿ ಒಂದ್ ದಂಡಿಗೆ ಹಚ್ಚಿಗಿಚ್ಚಿರಿ ಅಂತೀನಿ ಆ ಕಡೆ.
ಏ ಇಲ್ಲ ಇಲ್ಲ, ಹಂಗೇನ್ರ ಆತಂದ್ರೆ ನಾ ಇರ್ತೀನಿ ಅಲ್ಲಿ.
ಹಾ, ಅದಂತೂ ಕರೆ ಬಿಡು. ನಡಿ.
ಯಾರಿಗೂ ಏನೇನು ನೀಡುವ ದೇವನ ನನ್ನಯ ಮನವಿ ಸಲ್ಲಿಸಲೇನು.
ಬೆಚ್ಚನೆ ಭಾವ ತುಂಬಿಕೊಂಡಿರುವ ಮನಸ್ಸಿನ ಆಸೆ ಸಲ್ಲಿಸಲೇನು.
ಹಾ,
ನಾನು ಈಗ ಪ್ರೀತಿಯಲ್ಲಿ ಬೀಳಬೇಕು, ನನಗೂ ಒಬ್ಬ ಗಂಡ ಬೇಕು.
ಎಲ್ಲಾರು ಜಾತ್ರೆಯಲ್ಲಿ ತೇರನ್ನೇ ನೋಡುವಾಗ ಅವನು ನನ್ನೇ ನೋಡಬೇಕು. ಕಡ್ಯಾ ಚೀಯ ಹೋಗಬಿಟ್ರ ಎಲ್ಲಿ ಹೊಕ್ಕಾರ? ಮುಂದಿನ ಓಣ್ಯಾಗೂ ಇದನ್ನ ಮಾಡ್ತಿರ್ತಾರ ಅಲ್ಲಿ.